ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಖಂಡಿಸಿ ಇಂದು ಗಂಗಾವತಿಯಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಹಿರಿಯ ಮುಖಂಡರುಗಳು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ಮಾಜಿ ಶಾಸಕರಾದ ಮರಣ ಮುನ್ನುವಳ್ಳಿಯವರ ನೇತೃತ್ವದಲ್ಲಿ ಮತ್ತು ನಗರ ಮಂಡಳ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರರವರ ಆದೇಶದ ಮೇರೆಗೆ ಗಂಗಾವತಿಯ ಶ್ರೀ ಕೃಷ್ಣದೇವರಾಯ ಸರ್ಕಲ್ ಬಸ್ ಸ್ಟ್ಯಾಂಡ್ ರೋಡ್ನಲ್ಲಿ ಗಂಗಾವತಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಶ್ರೀ ಸಿದ್ದರಾಮಯ್ಯ ಸ್ವಾಮಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇವರು ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಖಂಡಿಸಿ ಮತ್ತು ಉಚಿತ ಗ್ಯಾರಂಟಿ ಯೋಜನೆಗಳ ಮತ್ತು ಹಣ ದುರುಪಯೋಗ ಮಾಡಿದ್ದಾರೆ ಎಂದು ದೂರಿದ್ದರು. ಶ್ರೀ ವಿರೂಪಾಕ್ಷಪ್ಪ ಸಿಂಗನಾಳ ಬಿಜೆಪಿ ಮುಖಂಡರು ಇವರು ಮಾತನಾಡಿ, ರಾಜ್ಯ ಸರ್ಕಾರ ಉಚಿತ ಗ್ಯಾರಂಟಿ ಯೋಜನೆಗಳ ಜಾರಿಗೆ ಈ ಹಿಂದೆ ವಿದ್ಯುತ್ ದರ ಏರಿಕೆ, ಹಾಲಿನ ದರ ಏರಿಕೆ, ಸ್ಟಾಂಪ್ ಪೇಪರ್ ದರ ಏರಿಕೆ, ಆಸ್ತಿ ನೋಂದಣಿ ದರ ಏರಿಕೆ ಮಾಡಿದ್ದಲ್ಲದೆ ಈಗ ಪೆಟ್ರೋಲ್ ಮೂರು ರೂಪಾಯಿ ಮತ್ತು ಡೀಸೆಲ್ ಮೂರುವರೆ ರೂಪಾಯಿಯಷ್ಟು ಬೆಲೆ ಹೆಚ್ಚಳ ಮಾಡಿ ಸಾರ್ವಜನಿಕರ ಮೇಲೆ ಬರೆ ಎಳೆದಂತಾಗಿದೆ. ಇಷ್ಟೇ ಅಲ್ಲದೆ ಸರ್ಕಾರದ ವಿವಿಧ ನಿಗಮ ಮಂಡಳಿಗಳ ಅನುದಾನ, ವಿವಿಧ ಯೋಜನೆಗಳಿಗೆ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಅನುದಾನಗಳನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ರಾಜ್ಯ ಸರ್ಕಾರ ಅಭಿವೃದ್ಧಿಯಲ್ಲಿ ಶೂನ್ಯ ಸ್ಥಿತಿಯನ್ನ ಹೊಂದಿರುವುದಕ್ಕೆ ಜನಸಾಮಾನ್ಯರ ಕೆಂಗಣ್ಣಿಗೆ ಗುರಿಯಾಗುತ್ತಿದೆ ಎಂದು ಹೇಳಿದ್ದಾರೆ. ಶ್ರೀಮತಿ ಲಲಿತಮ್ಮ ಬಿಜೆಪಿ ಎಸ್ಸಿ ಮೋರ್ಚಾದ ಮುಖಂಡರು ಇವರು ಮಾತನಾಡುತ್ತಾ, ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಉಸ್ತುವಾರಿ ಮಂತ್ರಿಗಳಾದ ಶಿವರಾಜ್ ತಂಗಡಗಿರವರಿಗೆ ತರಾಟೆಗೆ ತೆಗೆದುಕೊಂಡು, ನೀವು ಬಂದಿದ್ದು ಬೇರೆ ಜಿಲ್ಲೆಯಿಂದ, ನೀವು ಕನಕಗಿರಿ ಕ್ಷೇತ್ರಕ್ಕೆ ಬಂದು ನೀವು ಅಲ್ಲಿನ ಜನರಿಗೆ ಏನು ಮಾಡಿದ್ದೀರಿ? ಕೆರೆ ವಿಚಾರದಲ್ಲಿ ನೀವು ಮಾಡಿದ್ದ ಮೋಸ ಎಲ್ಲರಿಗೂ ತಿಳಿದಿದೆ. ಮಾನ್ಯ ಜನಾರ್ದನ್ ರೆಡ್ಡಿ ಸಾಹೇಬರು ಬೇರೆ ಜಿಲ್ಲೆಯಿಂದ ಬಂದು ಗಂಗಾವತಿ ಕ್ಷೇತ್ರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಮುಂದೆ ಮಾಡುತ್ತಾರೆ, ಅದೇ ತರಹ ಕೂಡ ಅವರು ನಡೆದುಕೊಳ್ಳುತ್ತಾರೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ತಂಗಡಗಿಯವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಒಡೆದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಬಿಜೆಪಿಯ ಮುಖಂಡರುಗಳು ಮನೋಹರ್ ಗೌಡ, ಸಿಂಗಯ್ಯ ಸ್ವಾಮಿ, ಸಂಚಿಮಠ ಬಿಜೆಪಿ ನಗರ ಮಂಡಳ ಪ್ರಧಾನ ಕಾರ್ಯದರ್ಶಿಗಳು ವೀರಭದ್ರಪ್ಪ ನಾಯಕ್, ಎಸ್ಟಿ ಮೋರ್ಚಾದ ಅಧ್ಯಕ್ಷರು ಕಾಶಿನಾಥ್ ಚಿತ್ರಗಾರ, ನಗರ ಮಂಡಳ ಅಧ್ಯಕ್ಷರು ಗಂಗಾವತಿ ಹುಸೇನಪ್ಪ ಸ್ವಾಮಿ, ತಿಪ್ಪೇರುದ್ರಯ್ಯ ಸ್ವಾಮಿ, ಮಾಜಿ ಕಾಡು ಅಧ್ಯಕ್ಷರು ರಾಜು ನಾಯಕ್, ಜೆಡಿಎಸ್ ರಾಜ್ಯ ಕಾರ್ಯದರ್ಶಿಗಳು ಯಮನೂರು ಚೌಡ್ಕಿ, ವಿರೂಪಾಕ್ಷ ಗೌಡ, ವಿರೂಪಾಕ್ಷಯ್ಯ ಸ್ವಾಮಿ, ರಾಜ್ಯ ಉಪಾಧ್ಯಕ್ಷ ಕೆಆರ್ಪಿಪಿ, ಮಹಿಳಾ ಮುಖಂಡರುಗಳಾದ ಬಿಜೆಪಿ ಮಹಿಳಾ ಘಟಕ ಗಂಗಾವತಿ ಶ್ರೀಮತಿ ರೇಖಾ, ಶ್ರೀಮತಿ ಶೋಭಾ, ಮಾರುತಿ ರಾಯ್ಕರ್, ವಿಜಯ ಪದ್ಮಾಜಿ, ಹುಲಿಗೆಮ್ಮ, ವಿಜಯಲಕ್ಷ್ಮಿ, ಸರಸ್ವತಿ ಕಾಟ್ವಾ, ಈರಮ್ಮ ಮತ್ತು ಇತರರು ಭಾಗಿಯಾಗಿದ್ದರು.
ಇವತ್ತು ರಾಜ್ಯ ಸರ್ಕಾರ ಈಗಾಗಲೂ ಬುದ್ಧಿ ಕಲಿಬೇಕು. ಇವತ್ತು ಜನಸಾಮಾನ್ಯರಿಗೆ ಹೊರೆಯಾಗದ ರೀತಿ ಎಲ್ಲ ಬೇಡಿಕೆಗಳ ತಕ್ಕಂತೆ ಇವತ್ತು ಇಳಿಸುವ ರೀತಿಯಲ್ಲಿ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ರಾಜ್ಯದಲ್ಲಿ ಇವತ್ತು ಉಗ್ರ ಹೋರಾಟವನ್ನು ಭಾರತೀಯ ಜನತಾ ಪಕ್ಷ ಕೈಗೊಳ್ತದೆ ಅಂತ ಹೇಳ್ತಾ ಇವತ್ತು ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಅದರ ಜೊತೆಯಲ್ಲಿ ಈ ಸ್ಟಾಂಪ್ ಬೆಲೆ ಇರ್ಬೋದು, ಇವತ್ತು ರೈತ ತೆಗೆದುಕೊಳ್ತಕ್ಕಂಥ ಪಾಣಿನೂ ಕೂಡ ಏನಪ್ಪಾ ಅಂದ್ರೆ ದುಪ್ಪಟ್ಟು ಏನಪ್ಪಾ ಅಂದ್ರೆ ಏರಿಕೆ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತು ಗಂಗಾವತಿ ಅಂತ ನಗರದಲ್ಲಿ ಕೂಡ ಇವತ್ತು ಗಂಗಾವತಿ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಏನಪ್ಪಾ ಅಂತಂದ್ರೆ ನಿವಾಸಿಗಳಿಗೆ ಇವತ್ತು ಕನಿಷ್ಠ ಏನಪ್ಪಾ ಅಂದ್ರೆ ಇನ್ನು ಮುನ್ನೂರು ನಾನ್ನೂರು ಇರ್ತಕ್ಕಂಥ ಒಂದು ಏನಪ್ಪಾ ಅಂತಂದ್ರೆ ಮನೆ ತೆರಿಗೆ ಬೆಲೆನ ಇವತ್ತು ಎರಡು ಸಾವಿರವರೆಗೆ ಎಚ್ಚರಿಕೆ ಮಾಡೋದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಅತ್ಯಂತ ಭ್ರಷ್ಟಾಚಾರದಲ್ಲಿ ಮುಳುಗುವುದ್ರ ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಲ್ಲಿವರೆಗೆ ಆಡಳಿತ ಮಾಡಿರ್ತಕ್ಕಂಥ ಯಾವುದೇ ಸರ್ಕಾರ ಕೂಡ ಮಾಡಲಾರ್ದಂತ ಅತ್ಯಂತ ಒಂದು ದೊಡ್ಡ ಭ್ರಷ್ಟಾಚಾರ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರ್ತಕ್ಕಂಥ ಹಣ S C P T S P ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಹನ್ನೊಂದು ಸಾವಿರದ ಒಂದು ನೂರ ನಲವತ್ತು ಮೂರು ಕೋಟಿ ರೂಪಾಯಿನ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡೋದ್ರ ಜೊತೆಗೆ ಆ ತಳ ಸಮುದಾಯಕ್ಕೆ ಅನ್ಯಾಯನ ಮಾಡಿದೆ. ಅದ್ರ ಜೊತೆಯಲ್ಲಿ ಇವತ್ತು ಒಂದು ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ, ಪರಿಶಿಷ್ಟ ಪಂಗಡದ ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೆ ಮೀಸಲಾಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿ ಹಣನ ರಾಜ್ಯದ ತೆಲಂಗಾಣಕ್ಕೆ ಇವತ್ತೇನಪ್ಪ ಅಂದ್ರೆ ವರ್ಗಾವಣೆಯಾಗಿದೆ. ಹದಿನೆಂಟು ಬೋಗಸ್ ಅಕೌಂಟ್ ನೂರ ನೂರ ಎಂಬತ್ತೇಳು ಕೋಟಿ ಹಗರಣ ಬಯಲಿ ಬರಲೇಬೇಕು. ಈಗಾಗಲೇ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇವತ್ತು ಹಣಕಾಸು ಖಾತೆನ ತಮ್ಮ ಕೈಲಿ ಇಟ್ಕೊಂಡಿದ್ದಾರೆ. ಇವತ್ತು ಅವರ ಆದೇಶ ಇರ್ಲಾರ್ದೆ ಒಂದೇ ಒಂದು ರೂಪಾಯಿ ಕೂಡ ವರ್ಗಾವಣೆ ಆಗಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಆದ್ರೆ ಒಂದು ನೂರ ಎಂಬತ್ತು ಕೋಟಿ ಹಣ ಇವತ್ತು ಬಾರ್ಗಳಿಗೆ ವರ್ಗಾವಣೆ ಆಗಿದೆ.
ಆಗ್ಲೇ ಹೇಳಿದ್ರು ನಮ್ಮ ಸಿಸ್ಟರ್ ಒಬ್ರು, ತಮ್ಮ ಒಂದು ಹಿನ್ನೆಲೆ ತಿಳ್ಕೊಂಡು ಮಾತಾಡಿದ್ರೆ ಕಲಿಬೇಕು. ಇವತ್ತು ಜ ಜಗ ಅವ್ರಿಗೆ ಸಿ ಎಂ ಮಿನಿಸ್ಟರ್ಗಳಾಗ್ಬೇಕಾದ್ರೆ ಮೂಲ ಮತ್ತು ಮುಖ್ಯ ಕಾರಣ ನಮ್ಮ ರೆಡ್ಡಿ ಸರ್ ಇರೋವರೆಗೂ ಅದೇನೇ ಹೇಳ್ತೀವಿ, ಊಟಕ್ಕೆ ಕುಂತ್ರಕ್ಕಿಂತ ಮುಂಚೆ ಉಪವಾಸ ಇದ್ದು ನೆನ್ಸ್ಕೋಬೇಕು ಅಂತ ಹೇಳಿ. ಹಾಗೆ ಇವತ್ತು ಈ ಸ್ಥಾನ ನಾವು ಗಳಿಸ್ಕೊಂಡಿದ್ದೀವಿ ಅಂದ್ರೆ ಅದಕ್ಕೆ ಹಿನ್ನೆಲೆ ರೆಡ್ಡಿ ಸರ್ ಅನ್ನ ಅರಿವು ಆ ತಂಗಡಿ ಸರ್ಗೆ ಇರಬೇಕು ಅಂತ ಹೇಳ್ತಾ, ಅವ್ರು ತಮ್ಮ ಮಾತುಗಳನ್ನು ವಾಪಸ್ ತಗೋಬೇಕಂತ ಹೇಳ್ತಾ ನಾವು ಹೋರಾಟ ಮಾಡ್ತಾ ಇದ್ದೀವಿ.